ಆ?
ವರದಯ್ಯ.
ವರದಯ್ಯ. ಎಷ್ಟು ವಯಸ್ಸಪ್ಪ?
ಇಪ್ಪತ್ತಾರು.
ಏನ್ ಕೆಲಸ?
ಮಾಮೂಲಿ ಲೈಟಿಂಗ್.
ಲೈಟಿಂಗು ಸೌಂಡ್ಸು. ಇವತ್ತು ಪೊಲೀಸ್ ಸ್ಟೇಷನ್ ಕರ್ಕೊಂಡಿದ್ದಿಲ್ಲ ಯಾಕೆ ನಿನ್ನ?
ಅದೇ ನಾಲ್ಕು ಮಾರ್ಕ್ ಗಾಡಿ ಇದೆ ಅಂತ.
ಹಾ, ಅದು ತಪ್ಪೋ ಸರಿನಾ? ಹ್ಮ್ ಹಾ, ಏನಂತ ಹೇಳಿದ್ರು ಮಂಡ್ಯದಲ್ಲಿ?
ಅವರು ಮಂಡ್ಯದಲ್ಲಿ ಹೇಳಿದ್ರು ಹಿಂಗೆ ಹಾಕಿ ಅಂತ. ಕೆಳಗಡೆ
ಎರಡು ಕೇಳಿದ್ದು, ಕೆಳಗಡೆ ಎರಡು ಮೇಲಕ್ಕಲ್ಲ, ಎರಡೇ ಹೇಳಿದ್ದು ಮಂಡ್ಯದಲ್ಲಿ.
ನಾವು
ನೀವು ಅದಕ್ಕೆ ಎರಡು ಸೇರಿಸ್ಬೇಡಿ. ಮಂಡ್ಯ ದೊಡ್ಡ ಸಾಹೇಬ್ರು ಹೇಳಿದ್ದು ಎರಡಕ್ಕೆ. ಎರಡರ ಮೇಲೆ ಹಾಕೋರು ಏನಾಯ್ತದೆ ಹೇಳೋ?
ಗಾಡಿ
ಸೀಜ್ ಆದ್ಮೇಲೆ ಏನಾಯ್ತದೆ ಹೇಳೋ? ಎದುರಿಸ್ತಾ ಇಲ್ಲ ನೀನು, ನೀನ್ ಹೇಳು.
ಹಾಂ ಹಾಂ ಕೇಸ್ ಕೇಸ್.
ಕ್ರಿಮಿನಲ್ ಕೇಸ್ ಆಗುತ್ತಪ್ಪ. ಹಾ, ಯಾಕ್ ಬೇಕು? ಹಬ್ಬ ಮಾಡಿಸ್ತಾನೆ ಖುಷಿ ಖುಷಿಯಾಗಿರೋದು. ಈಗ ಬಿಡ್ತಾ ಇದೀನಿ, ಫಸ್ಟ್ ವಾರ್ನಿಂಗು ನಮ್ಮ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಅಂತ ಬಿಡ್ತಾ ಇದೀನಿ. ಎರಡು ಹಾಕೊಂಡು ಹೋಗ್ಬೇಕು, ಗಣಪತಿ ಬಿಡ್ಬೇಕು. ಇನ್ನೆಲ್ಲೇ ಹೇಳಿದ್ರು ಯಾವನಾರು ನಾಲ್ಕು ಹೇಳಿದ್ರೆ ಪೊಲೀಸ್ನವ್ರು ಫಸ್ಟ್ ಇನ್ಫಾರ್ಮೇಶನ್ ಕೊಡ್ಬೇಕು, ಗೊತ್ತಾಯ್ತಾ? ಲಾಸ್ಟ್ ವಾರ್ನಿಂಗು. ಯಾವ ಊರು ನಿಂದು?
ಮದ್ದೂರು.
ಮದ್ದೂರು. ಎಲ್ಲೂ ಆಗ್ತಾ ಇದೆ ಡಿಜೆನ?
ಇನ್ನೂ ಎಲ್ಲೂ ಹಾಕಿರಲಿಲ್ಲ ಇವತ್ತು.
ಈಗ ಎಲ್ಲಿ ಹಾಕೋಕ್ ಹೋಗಿದ್ದೆ?
ಚೆನ್ನೇಗೌಡನ ದೊಡ್ಡಿ market.
ಹ್ಮ್, ಇನ್ನೊಂದ್ಸರಿ ಹಾಕ್ಬೇಡ, ಹೊರಡು.
A P M C market ತಾನೆ ಇದು?
A A C M.
A P M C market ತಾನೆ?
ಹಾಂ ಹಾಂ, A C M C market.
ಗಣಪತಿ, ಹಾ, ಅದೇ ಹೇಳ್ಬೇಕು ನೀನು.
ಇದೆಲ್ಲ ಕಡೆ ಕಳಿಸ್ರಪ್ಪ.